ನೋಡಿ ಫ್ರೆಂಡ್ಸ್, ಇಂಥ ಒಂದು ರಸ್ತೆನಲ್ಲಿ ಇವತ್ತು ಈ ನಮ್ಮ ತೊಂಡೆಕಾಯಿ ಮೂಟೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು 4 ಮೂಟೆ ಆಗಿದೆ. ಇದು ಫಸ್ಟ್ನೇ ಸರಿ ಹೋಗ್ತಾರದು, ಇನ್ನು 4 ಸರಿ ನಾನು ಓಡಾಡಬೇಕು. ಈ ಥರ ಒಂದು 100 kg ಮೂಟೆಗಳು ಎತ್ಕೊಂಡು ಪಾಪ ನಮ್ಮ ಗಾಡಿ ಅಂದರೆ ಶೋರೂಮ್ ಇಂದ ತಗೊಂಡು ಬಂದಂಗಿಂದ ಪಾಪ ಮೂಟೆಗಳು ಒತ್ತೆ ಒತ್ತು ಒತ್ತು ಸುಸ್ತಾಗ್ಬಿಟ್ಟೈತೆ ಈ ಒಂದು ರಸ್ತೆಗಳಲ್ಲಿ. ಓಕೆ, ಇನ್ನು 4 ಮೂಟೆ ಹಾಕಬೇಕು, ಕೆಲಸ ಇದೆ. ಆಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ಓಕೆ ಫ್ರೆಂಡ್ಸ್, ನಮ್ಮದು ಮೂಟೆಗಳು ಹಾಕಿದ್ದಾಯಿತು. ಇನ್ನು ಇದು ಮಾರ್ಕೆಟ್ಗೆ ಹೋಗುತ್ತೆ. ಮುಂದೆ ಇರೋದು ಚೊಚ್ಚು ಅಂದರೆ ಚಪ್ರ ಬದನೆಕಾಯಿ. ಇನ್ನು ಇದು ಲೋಡಾಗಿ ಮಾರ್ಕೆಟ್ಗೆ ಹೋಗ್ಬೇಕು. ಓಕೆ, ನಮ್ಮ ಕೆಲಸ ಮುಗೀತಿನ್ನ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಹೋದವನು ಆಲ್ಮೋಸ್ಟ್ ಒಂದು 6 ಗಂಟೆಗೆ ಮನೆ ಬಿಟ್ಟು ಹೋಗಿದ್ದು. ಇವಾಗ ಸಮಯ ಬಂದು 1 ಗಂಟೆ ಆಗೋಯ್ತು. ಇವಾಗ ಬಂದಿದ್ದೀನಿ. ವೀಡಿಯೋ ಮಾಡೋಕ್ಕೆ, ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ ಬೆಳಗ್ಗಿಂದ. ಯಾಕಂದರೆ ಕಾಯಿ ಕಿತ್ತು ಅದನ್ನು ಮೂಟೆಗಳು ಮಾಡು, ಅದನ್ನ ಎತ್ಕೊಂಡೋಗಿ ಇನ್ನೊಂದು ಜಾಗದಲ್ಲಿ ಹಾಕಿ, ಯಪ್ಪ ನನ್ನ ಪಾಡು ಬೇಡ ಇವತ್ತು. ಓಕೆ, ಇವತ್ತು ಏನಂದರೆ ನಮ್ಮೂರಲ್ಲಿರೋ ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು. ಬನ್ನಿ, ಹಾಸ್ಪಿಟ್ಲ್ ಕೂಡ ತೋರಿಸ್ತೀನಿ. ಹಾಸ್ಪಿಟ್ಲ್ ನೋಡಿದಾಗ ತುಂಬಾ ಚೆನ್ನಾಗಿದೆ ಹಾಸ್ಪಿಟ್ಲು. ಹಾಗೆ ಹೋಗ್ತಾ ಒಂದು ವೀಡಿಯೋ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಬನ್ನಿ, ಹಾಗೆ ಹೋಗಿ ವೀಡಿಯೋ ಮಾಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಯಾರನ್ನ ಬರ್ತಾನೆ ಇರಲಿ.
ಓಕೆ ಫ್ರೆಂಡ್ಸ್, ಕಟಿಂಗ್ ಶಾಪ್ಗೆ ಹೋದೆ, ಶೇವಿಂಗ್ ಮಾಡಿಸ್ಕೊಂಡೆ. ಒಳ್ಳೆ ಕಾಡು ಪಾಪ ಇದ್ದಂಗೆ ಇದ್ದೆ. ನೀವೇ ನೋಡಿದ್ದೀರ ಬೆಳಗ್ಗೆ ಆಲ್ಮೋಸ್ಟು ಒಳ್ಳೆ ಕಾಡು ಪಾಪ ಇದ್ದಂಗಿದ್ದೆ. ಹಾಗಾಗಿ ಕಟಿಂಗ್ ಶಾಪ್ಗೆ ಹೋಗಿ ಶೇವಿಂಗ್ ಮಾಡಿಸ್ಕೊಂಡೆ. ಮತ್ತೆ ತೋಟ ಕಡೆ ಬಂದೆ. ತೋಟ ಕಡೆ ಬಂದು ಮತ್ತೆ ತೊಂಡೆಕಾಯಿ ಕೀಳ್ತಾಯಿದ್ರಿ, ಯಾಕಂದರೆ ಇನ್ನೂ ಉಳಿದಿದೆ, ನಾಳೆ ಕೂಡ ಕೀಳಬೇಕು. ಹಾಗಾಗಿ ಇವತ್ತು ಸಂಜೆ ಸ್ವಲ್ಪ ಹೇ ಈ ಕಡೆ ಬಾ, ಹಾಗಾಗಿ ಸ್ವಲ್ಪ ಸಂಜೆ ಕಿತ್ತು ಮಾಡಿಕೊಂಡ್ರೆ ಒಳ್ಳೇದು ಅಂದ್ಬಿಟ್ಟು ಕಿತ್ತು ಮಾಡ್ಕೊಳಕ್ಕೆ ಹೋದರೆ ಈ ಕಡೆ ನೋಡ್ರೆ ಮಳೆ ಅಂದರೆ ಮಳೆ ಚೆನ್ನಾಗಿ ನೋಡ್ತಾ ಇರ್ಬೋದು. ನನ್ನ ತಲೆ ಎಲ್ಲ ನಿಂದು ನೀರು ಕುಡ್ದೋಗೈತೆ ಇವತ್ತು. ಶಾಂಪ್ ಹಾಕೊಂಡಿದ್ರೆ ತನ್ನಷ್ಟಕ್ಕೆ ತಾನೇ ವಾಸ ಆಗಿರೋದು ಆಗಿತ್ತು ಇವತ್ತು. ನಾನು ತೊಂಡೆಕಾಯಿ ಕಿತ್ತಿರೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಾಕ್ಷಿ ಏನಪ್ಪ ಅಂದರೆ ನನ್ನ ಕೈಗಳೇ ಸಾಕ್ಷಿ, ನೋಡ್ತಾ ಇರ್ಬೋದು. ಏನಂದರೆ ತೊಂಡೆಕಾಯಿ ಕಿತ್ತರೆ ಈ ರೀತಿಯಾಗಿರುತ್ತೆ ಆಲ್ಮೋಸ್ಟ್. ನೋಡಿ, ಇಷ್ಟೊತ್ತು ಸಿನ್ಕುಗಳು ಉದುರ್ಕೊಂಡೇ ಇತ್ತು. ಏನಂತ ಜೋರು ಮಳೆ ಏನಿಲ್ಲ, ಸುಮ್ಮನೆ ದುರ್ಲು ಉದುರ್ತಾ ಇತ್ತು. ಆದರೆ ಈಗ ಮಳೆನೇ ಇಲ್ಲ. ಅದೇನೋ ನಾವು ಕಾಯಿ ಕೀಳೋದು ನಿನ್ನೇನೋ ಅದೇ ಕಾಡ್ತೆ, ಕಾಯಿ ಕೀಳೋಕೆ ಹೋದರೆ ಸಾಕು ಮಳೆ ಸ್ಟಾರ್ಟ್ ಆಗೋದು, ಮತ್ತು ಮಳೆನೇ ಇಲ್ಲ. ಇವಾಗ ನೋಡಿ ಎಲ್ಲ ಕ್ಲಿಯರ್ ಆಗಿದೆ. ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ತುಂಬಾ ಚೆನ್ನಾಗಿದೆ ವೆದರ್ ನೋಡೋಕ್ಕೆ ಅಲ್ವಾ? ಹಕ್ಕಿಗಳ ಒಂದು ಚಿಲಿಪಿಲಿ, ಈ ಒಂದು ಚಿಲಿಪಿಲಿ ಕೇಳಿಸ್ಕೊಂಡು ಈ ಒಂದು ಕಾಲ್ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಲ್ವೇನೆ? ಓಯ್ ಮಾತಾಡು, ಚೆನ್ನಾಗೈತೆ ಚಳಿ. ನಾನೇ ನಿಂದು ನೀರು ಕುಡ್ತಿದ್ದೀನಿ, ನಿನ್ನ ಪಾಡಕ್ಕೆ ನೀನು ಆರಾಮಾಗಿ ಕೂತ್ಕೊಂಡಿದ್ದೆ. ಮಳೆಗೆ ನಿಂತ್ಕೊಂಡು ಕಾಯಿ ಬಿಡಿಸ್ದವ್ರು ನಾವು, ನಿನ್ನ ಪಾಡಕ್ಕೆ ನೀನು ಆರಾಮಾಗಿ ಕೂತ್ಕೊಂಡಿದ್ದೆ. ಹಾಂ, ನಿನ್ಗೆ ಚಳಿನಾ? ಹೊಲಗಳು ಎಲ್ಲ ಈ ಒಂದು ಸ್ಟೇಜಲ್ಲಿದೆ, ಪರವಾಗಿಲ್ಲ. ಹೊಲಗಳನ್ನೇನೋ ಸಾಕ್ತೈತೆ ಈ ಸರಿ ಮಳೆ. ಅಂದರೆ ತೆನೆ ಬರೋವರೆಗೂ ಕೂಡ, ತೆನೆ ಬಂದು ಕಾಳು ಕಟ್ಟೋವರೆಗೂ ಸಾಕ್ಬಿಟ್ರೆ ಸಾಕು, ಅದಾದಮೇಲೆ ಮಳೆ ಇಲ್ಲ ಅಂದರೂ ಪರವಾಗಿಲ್ಲ. ಯಾಕಪ್ಪ ಹೊಲಗಳಾಗಬೇಕು ಹೊಲಗಳಾಗಬೇಕು ಅಂತ ಎಲ್ಲ ಹಾರೈಸ್ತಾರೆ ಅಂತ ಕೆಲವೊಬ್ರು ಅಂದ್ಕೊಂಡಿರ್ಬೋದು. ಏನಂದರೆ ಮನುಷ್ಯರಿಗೆ ರಾಗಿ ಬಿಟ್ಟಾಕ್ರಿ, ಅನ್ನ ತಿನ್ಕೊಂಡೆ ಜೀವನ ಮಾಡೋಣ, ಪರವಾಗಿಲ್ಲ. ಆದರೆ ಪಾಪ ಪ್ರಾಣಿಗಳಿಗೆ ರಾಗಿ ಹುಲ್ಲು ಬೇಕು. ಬೇಸಿಗೆ ಬಂದಿದೆ ಅಂದರೆ ರಾಗಿ ಹುಲ್ಲು ಬೇಕೇ ಬೇಕಾಗುತ್ತೆ ಪಾಪ. ಅವಕ್ಕೋಸ್ಕರ ಆದರೆ ಮಳೆ ಬೀಳಲೇಬೇಕು. ಅಂದರೆ ಹೊಲಗಳೆಲ್ಲ ಸಖತ್ತಾಗಿದೆ. ಇಲ್ಲೇನೋ ಅಷ್ಟು ದೂರ ಕಾಣಿಸ್ತಾ ಇಲ್ಲ, ಆ ಕಡೆ ಹೋಗೋಣ ಬನ್ನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಮ್ಮೆಗಳು ನೋಡಿ ಉತ್ತಾನೆ ಹೊಡೆದಿಕ್ಕೈತಿ, ಇನ್ನೇನೋ ಸಿಕ್ಕಿಲ್ಲ ಏನೋ ಅದಕ್ಕೆ. ಇದು ಯಾವ ಮರ ಇದು? ಯಾವ ಮರ ಇದು? ಇದು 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 ಹಾಂ,
ಅದೇನೋ ಮುಳ್ಳಂತ ಇದ್ರು ಗಾಳಿ ಮರ.
ಜಾಲಿ ಮರ ಏನೋ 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 ಅಂತ. ನೋಡಿ ಫ್ರೆಂಡ್ಸ್, ಬಸವಣ್ಣನ ವೀಡಿಯೋ ಮಾಡ್ಕೋ ಅಂದರು ಹುಲ್ ಮೇಲೆ ಐತೆ ಬೇಡ ಬಾ ಅಂದರೆ ಕಡ್ಡಿನಾಗ ಎತ್ಕೊಂಡ್ರು ಅದು ಹಂಗೆ ಸುತ್ಕೊಬಿಟ್ಟೈತೆ. ನೋಡಿ, ಇದೇ ಬಸವಣ್ಣ ಅಂದರೆ. ನೋಡಿದ್ರಾ, ಸಿಟಿಗಳ ಕಡೆ ಕಾಣಿಸತ್ತು ಈಗ ಸಿಗಲ್ಲ, ನಮ್ಮ ಹಳ್ಳಿಗಳ ಕಡೆ ಮಾತ್ರ ಸಿಗುತ್ತೆ ಜಾಸ್ತಿ. ಇದೇ ಬಸವಣ್ಣ ಅಂದರೆ ಕಚ್ಚಲ್ಲ ಪರ್ಚಲ್ಲ ಏನು ಮಾಡಲ್ಲ ಪಾಪ, ಅದಕ್ಕೆ ಅದನ್ನು ಬಸವಣ್ಣ ಅಂತಾರೆ. ಬಿಟ್ಬಿಡು. ಅದೇನೋ ನಾವು ಹುಡುಗರ ಕೈಗೆ ಸಿಕ್ಬಿಟ್ರೆ, ನಾವು ಹುಡುಗರಲ್ಲಿ ಆ ಬಸವಣ್ಣನ ಎತ್ಕೊಂಡು ಆಟ ಆಡೇರಿ,
ನಾವು
ಬಾಲ್ ಬಾಲ್ ಅಂತ ಹಿಂಗೆ ಹಿಂಗೆ ಆಟ ಆಡೇರಿ ಫ್ರೆಂಡ್ಸ್ ಹತ್ರ. ಅದ್ರನ್ನ ಏನಂದ್ರೆ ಅದಕ್ಕೆ ಕಣ್ಣಿಲ್ಲ ಪಾಪ, ಬಸವಣ್ಣನಿಗೆ ಕಣ್ಣಿಲ್ಲ, ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇರುತ್ತೆ. ಹಾಂ, ಇವಾಗ ನೋಡಿ ಹೊಲಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇವರೆಲ್ಲ ಜೋರ್ ಕಡೆ ಎಲ್ಲ ಹಾಕೋರೆ ಮಿಶ್ರ ಬೆಳೆ.
ಇದೆಷ್ಟು ಚೆನ್ನಾಗಿ ನಮ್ದೇ ಹಂಗಿಲ್ಲ ಯಾಕೆ?
ಏನ ಯಾವುದು
ನಮ್ದು
ಹಸ್ರುಗ ನಮ್ದು? ಏಯ್ ಐತೆ,
ಎಲ್ಲ ಕೆಂಚು.
ಇದು ಅಷ್ಟೇ ಕೆಂಚಗೈತೆ ನೋಡ್ರಿ. ಇದು ನೀರು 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 ನಿಂತು ನಿಂತು ಕೆಂಚಗಾಗ್ಬಿಟ್ಟೈತೆ. ಇವ್ರು ನೋಡು, ಚಾಕ್ಲೇಟು ವೈಟು, ಈ ಕಡೆ ರೋಸು.
ಅಷ್ಟೇ ಅಷ್ಟೇ.
ಏನು ಇನ್ನೂ ಕತ್ಲೆ ಆಗಕ್ಕಿಲ್ಲ, ಅವಾಗ ಲೈಟ್ಗಳು ಹಾಕ್ಬಿಟ್ಟಾರೆ ಊರೊಳಗಡೆ.
ಇಷ್ಟ.
6:15 6:30 ಅಲ್ಲ, ಇಷ್ಟು ಬೇಗ ಲೈಟ್ಗಳು ಹಾಕವ್ರೆ ಗೌರ್ಮೆಂಟ್ ಅವರು. 200 ಯೂನಿಟ್ ಫ್ರೀ ಕೊಟ್ಟಿದ್ದಾರಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರದ್ರಲ್ಲಿ ವಾಕಿಂಗ್ ಮಾಡ್ಕೊಂಡು ಹೋಗೋದೇ ಒಂಥರ ಮಜಾ ಚೆನ್ನಾಗಿರುತ್ತೆ. ಬೆಳಗಿಂದ ಸಂಜೆವರೆಗೂ ಕತ್ತೆ ದುಡ್ದಂಗೆ ದುಡ್ದು ಈ ರೀತಿಯಾಗಿ ವಾಕಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಸಿಕ್ಕಾಪಟ್ಟೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಇವಲ್ಲ ನೋಡಿ ಸಖತ್ತಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತು ಅಷ್ಟು ಕಷ್ಟನೇ ಕೆಲಸದ್ದೇನೋ ನಂದು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಕೆಲಸ, ಆ ಒಂದು ಕೆಲಸದಲ್ಲಿ ವ್ಲಾಗ್ ಮಾಡೋಕ್ಕೆ ಜಾಸ್ತಿ ಆಗಲಿಲ್ಲ. ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನೀವು ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye.